ಮಹಾಯುದ್ಧ ನ್ಯೂಸ್ಗೆ ಸ್ವಾಗತ. ಶಾರದಾ ಮಾತೆಯವರ ಜೀವನಾದರ್ಶಗಳನ್ನು ಪಾಲಿಸಿ ಸದ್ಭಕ್ತರಿಗೆ ಶ್ರೀಮತಿ ಜಿ ಯಶೋಧಾ ಪ್ರಕಾಶ್ ಕರೆ. ಚಳ್ಳಕೆರೆ ಶ್ರೀಮಾತೆ ಶಾರದಾದೇವಿ ಅವರ ಜೀವನಾದರ್ಶಗಳನ್ನು ಪಾಲಿಸುವ ಮೂಲಕ ಸಾರ್ಥಕ ಬದುಕನ್ನು ನಡೆಸುವಂತೆ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಜಿ ಯಶೋಧಾ ಪ್ರಕಾಶ್ ಸದ್ಭಕ್ತರಿಗೆ ಕರೆ ನೀಡಿದರು. ಶಿವನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದಲ್ಲಿ ಹಮ್ಮಿಕೊಂಡಿದ್ದ ವಾರದ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಮಾಡುತ್ತಾ ಪ್ರವಚನ ನೀಡಿದರು. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀದೇವಿ ಸ್ತುತಿ ಪಠಣ, ವಿಶೇಷ ಭಜನಾ ಕಾರ್ಯಕ್ರಮ ನಡೆಯಿತು. ಸತ್ಸಂಗ ಕಾರ್ಯಕ್ರಮದಲ್ಲಿ ಗೌರಮ್ಮ, ರಶ್ಮಿ ವಸಂತ, PS Manikya Satyanarayana, Yathish M Siddapura, Drakshayini Vijayendra, Sharadamma, Sangeetha Vasanthakumar, Shailaja Srinivas, Krishnaveni Venkatesh, Soumya Prasad, Vijayalakshmi Ramareddy, Usha Srinivas ಪಾಲ್ಗೊಂಡಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ, ಚಳ್ಳಕೆರೆ.
Chaitanya Prabhu Nityananda Shri Krishna Chaitanya Prabhu Nityananda Shri Krishna Chaitanya Prabhu Nityananda Shri Krishna Chaitanya Prabhu Nityananda Hare Ram Hare Krishna Radhe Govinda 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 Radhe Govinda Bhaja Radhe Gopal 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 Shri Krishna Chaitanya Prabhu Nityananda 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 Hare Ram Hare Krishna Radhe Govinda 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 Radhe Govinda Bhaja Radhe Gopal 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 Shri Krishna Chaitanya Prabhu Nityananda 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 Hare Ram Hare Krishna Radhe Govinda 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 Radhe Govinda Bhaja Radhe Gopal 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 Shri Krishna Chaitanya Prabhu Nityananda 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 Hare Ram Hare Krishna Radhe Govinda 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 Radhe Govinda Bhaja Radhe Gopal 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 Shri Krishna Chaitanya Prabhu Nityananda Shri Krishna Chaitanya Prabhu Nityananda Shri Krishna Chaitanya Prabhu Nityananda Shri Krishna Chaitanya.
ಪ್ರಭು ನಿತ್ಯಾನಂದ. ಹರೇ ರಾಮ ಹರೇ ಕೃಷ್ಣ ರಾಧೆ ಗೋವಿಂದ. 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 ರಾಧೆ ಗೋವಿಂದ ಭಜ ರಾಧೆ ಗೋಪಾಲ್. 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 ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ. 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 ವಿದುಷಾಮಮಯ. ಸಕಲ ಭುವನ ವಿದುಷಾಮಮಯ. ಗಿರಿಧರನೆನ್ನಯ ಪ್ರಾಣಪ್ರಿಯ. ಗಿರಿಧರನೆನ್ನಯ ಪ್ರಾಣಪ್ರಿಯ. ಗಿರಿಧರನೆನ್ನಯ ಪ್ರಾಣಪ್ರಿಯ. ಗಿರಿಧರನೆನ್ನಯ ಪ್ರಾಣಪ್ರಿಯ. ಸಕಲ ಭುವನ ವಿದುಷಾಮಮಯ. ಸಕಲ ಭುವನ ವಿದುಷಾಮಮಯ. ಸಕಲ ಭುವನ ವಿದು ಶ್ಯಾಮಮಯ. ಸಕಲ ಭುವನ ವಿದು ಶ್ಯಾಮಮಯ. ಗಿರಿಧರನೆನ್ನಯ ಪ್ರಾಣಪ್ರಿಯ. ಗಿರಿಧರನೆನ್ನಯ ಪ್ರಾಣಪ್ರಿಯ. ಗಿರಿಧರನೆನ್ನಯ ಪ್ರಾಣಪ್ರಿಯ. ಗಿರಿಧರನೆನ್ನಯ ಪ್ರಾಣಪ್ರಿಯ. ಸಕಲ ಭುವನ ವಿದುಷಾಮಮಯ. ಸಕಲ ಭುವನ ವಿದುಷಾಮಮಯ. ಸಕಲ ಭುವನ ವಿದುಷಾಮಮಯ. ಸಕಲ ಭುವನ ವಿದುಷಾಮಮಯ. ಗಿರಿಧರನೆನ್ನಯ ಪ್ರಾಣಪ್ರಿಯ. ಗಿರಿಧರನೆನ್ನಯ ಪ್ರಾಣಪ್ರಿಯ. ಗಿರಿಧರನೆನ್ನಯ ಪ್ರಾಣಪ್ರಿಯ. ಗಿರಿಧರನೆನ್ನಯ ಪ್ರಾಣಪ್ರಿಯ. ಸಕಲ ಭುವನ ವಿದುಷಾಮಮಯ. ಸಕಲ ಭುವನ ವಿದುಷಾಮಮಯ. ಸಕಲ ಭುವನ ವಿದುಷಾಮಮಯ. ಸಕಲ ಭುವನ ವಿದುಷಾಮಮಯ. ಗಿರಿಧರನೆನ್ನಯ ಪ್ರಾಣಪ್ರಿಯ. ಗಿರಿಧರನೆನ್ನಯ ಪ್ರಾಣಪ್ರಿಯ.
ಗಿರಿಧರನೆನ್ನಯ ಪ್ರಾಣಪ್ರಿಯ, ಗಿರಿಧರನೆನ್ನಯ ಪ್ರಾಣಪ್ರಿಯ. ಸಕಲ ಭುವನ ವಿದು ಶ್ಯಾಮಮಯ, ಸಕಲ ಭುವನ ವಿದು ಶ್ಯಾಮಮಯ, ಸಕಲ ಭುವನ ವಿದು ಶ್ಯಾಮಮಯ, ಸಕಲ ಭುವನ ವಿದು ಶ್ಯಾಮಮಯ. ಗಿರಿಧರನೆನ್ನಯ ಪ್ರಾಣಪ್ರಿಯ, ಗಿರಿಧರನೆನ್ನಯ ಪ್ರಾಣಪ್ರಿಯ, ಗಿರಿಧರನೆನ್ನಯ ಪ್ರಾಣಪ್ರಿಯ, ಗಿರಿಧರನೆನ್ನಯ ಪ್ರಾಣಪ್ರಿಯ. ಸಕಲ ಭುವನ ವಿದು ಶ್ಯಾಮಮಯ, ಸಕಲ ಭುವನ ವಿದು ಶ್ಯಾಮಮಯ, ಸಕಲ ಭುವನ ವಿದು ಶ್ಯಾಮಮಯ,
ಸಕಲ ಭುವನ ವಿದು ಶ್ಯಾಮಮಯ.
ಗಿರಿಧರನೆನ್ನಯ ಪ್ರಾಣಪ್ರಿಯ, ಗಿರಿಧರನೆನ್ನಯ ಪ್ರಾಣಪ್ರಿಯ, ಗಿರಿಧರನೆನ್ನಯ ಪ್ರಾಣಪ್ರಿಯ, ಗಿರಿಧರನೆನ್ನಯ ಪ್ರಾಣಪ್ರಿಯ, ಗಿರಿಧರನೆನ್ನಯ ಪ್ರಾಣಪ್ರಿಯ, ಗಿರಿಧರನೆನ್ನಯ ಪ್ರಾಣಪ್ರಿಯ, ಗಿರಿಧರನೆನ್ನಯ ಪ್ರಾಣಪ್ರಿಯ,
ಗಿರಿಧರನೆನ್ನಯ ಪ್ರಾಣಪ್ರಿಯ,
ಗಿರಿಧರನೆನ್ನಯ ಪ್ರಾಣಪ್ರಿಯ,
ಗಿರಿಧರನೆನ್ನಯ ಪ್ರಾಣಪ್ರಿಯ,
ಗಿರಿಧರನೆನ್ನಯ ಪ್ರಾಣಪ್ರಿಯ,
ಗಿರಿಧರನೆನ್ನಯ ಪ್ರಾಣಪ್ರಿಯ.
ಸಕಲ ಭುವನ ವಿದು ಶ್ಯಾಮಮಯ,
ಸಕಲ ಭುವನ ವಿದು ಶ್ಯಾಮಮಯ.
ವಾಸಿ ರಾಮ್, ಅಯೋಧ್ಯವಾಸಿ ರಾಮ್, ಅಯೋಧ್ಯವಾಸಿ ರಾಮ್, ಕೌಸಲ್ಯಾಸುತ ರಾಮ್, ಕೌಸಲ್ಯಾಸುತ ರಾಮ್, ಅಯೋಧ್ಯವಾಸಿ ರಾಮ್, ಅಯೋಧ್ಯವಾಸಿ ರಾಮ್, ಕೌಸಲ್ಯಾಸುತ ರಾಮ್, ಕೌಸಲ್ಯಾಸುತ ರಾಮ್, ಕೌಸಲ್ಯಾಸುತ ರಾಮ್, ಕೌಸಲ್ಯಾಸುತ ರಾಮ್. ದಶರಥ ನಂದನ ರಾಮ ಜಯ ಜಯ, ದಶರಥ ನಂದನ ರಾಮ ಜಯ ಜಯ, ದಶರಥ ನಂದನ ರಾಮ ಜಯ ಜಯ, ದಶರಥ ನಂದನ ರಾಮ ಜಯ ಜಯ. ಜಾನಕಿ ಜೀವನ ರಾಮ, ಜಾನಕಿ ಜೀವನ ರಾಮ, ಜಾನಕಿ ಜೀವನ ರಾಮ,
ಜಾನಕಿ ಜೀವನ ರಾಮ.
ಅಯೋಧ್ಯವಾಸಿ ರಾಮ, ಅಯೋಧ್ಯವಾಸಿ ರಾಮ, ಅಯೋಧ್ಯವಾಸಿ ರಾಮ, ಅಯೋಧ್ಯವಾಸಿ ರಾಮ, ಕೌಸಲ್ಯಾಸುತ ರಾಮ, ಕೌಸಲ್ಯಾಸುತ ರಾಮ, ಕೌಸಲ್ಯಾಸುತ ರಾಮ,
ಕೌಸಲ್ಯಾಸುತ ರಾಮ.
ದಶರಥ ನಂದನ ರಾಮ ಜಯ ಜಯ, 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 ಜಾನಕಿ ಜೀವನ ರಾಮ, ಜಾನಕಿ ಜೀವನ ರಾಮ, ಜಾನಕಿ ಜೀವನ ರಾಮ, ಜಾನಕಿ ಜೀವನ ರಾಮ, ಅಯೋಧ್ಯವಾಸಿ ರಾಮ, ಅಯೋಧ್ಯವಾಸಿ ರಾಮ, ಅಯೋಧ್ಯವಾಸಿ ರಾಮ, ಅಯೋಧ್ಯವಾಸಿ ರಾಮ, ಕೌಸಲ್ಯಾಸುತ ರಾಮ, ಕೌಸಲ್ಯಾಸುತ ರಾಮ, ಕೌಸಲ್ಯಾಸುತ ರಾಮ,
ಕೌಸಲ್ಯಾಸುತ ರಾಮ.
ದಶರಥ ನಂದನ ರಾಮ ಜಯ ಜಯ, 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 ಜಾನಕಿ ಜೀವನ ರಾಮ, ಜಾನಕಿ ಜೀವನ ರಾಮ, ಜಾನಕಿ ಜೀವನ ರಾಮ, ಜಾನಕಿ ಜೀವನ ರಾಮ, ಜಾನಕಿ ಜೀವನ ರಾಮ,
ಜಾನಕಿ ಜೀವನ ರಾಮ,
ಜಾನಕಿ ಜೀವನ ರಾಮ,
ಜಾನಕಿ ಜೀವನ. ಪ್ರಾಣಸಹಿತೆ ನಾರಾಯಣಿ ನಮೋಸ್ತುತೆ. ಕಿರೀಟಿನಿ ಮಹಾವಜ್ರೇ ಸಹಸ್ರನಯನೋಜ್ವಲೆ ರುದ್ರಪ್ರಾಣಹರೇ ಚೈಂದ್ರಿ ನಾರಾಯಣಿ ನಮೋಸ್ತುತೆ. ಶಿವದೂತಿ ಸ್ವರೂಪೇಣ ಹತದೈತ್ಯ ಮಹಾಬಲೆ ಘೋರರೂಪೇ ಮಹಾರಾವೇ ನಾರಾಯಣಿ ನಮೋಸ್ತುತೆ. ದಂಷ್ಟ್ರಕರಾಲವದನೆ ಶಿರೋಮಾಲಾ ವಿಭೂಷಣೆ ಚಾಮುಂಡೇ ಮುಂಡಮದನೆ ನಾರಾಯಣಿ ನಮೋಸ್ತುತೆ. ಲಕ್ಷ್ಮೀ ಲಜ್ಜೆ ಮಹಾವಿದ್ಯೆ ಶ್ರದ್ಧೆ ಪುಷ್ಟಿ ಸ್ವದೇ ಧ್ರುವೆ ಮಹಾರಾತ್ರಿ ಮಹಾಮಾಯೆ ನಾರಾಯಣಿ ನಮೋಸ್ತುತೆ. ಮೇಧೆ ಸರಸ್ವತಿ ವರೆ ಭೂತಿ ಬಾಭ್ರಮಿತಾಮಸಿ ನಿಯತೆ ತ್ವಂ ಪ್ರಸೀದೇಶೆ ನಾರಾಯಣಿ ನಮೋಸ್ತುತೆ. ಸರ್ವಸ್ವರೂಪೇ ಸರ್ವೇ.
सर्वशक्तिसमन्विते भयेभ्यस्त्राहि नो देवी दुर्गे देवि नमोऽस्तु ते। एतत्ते वदनं सौम्यं लोचनत्रयभूषितं पातु नः सर्वभूतेभ्यः कात्यायनि नमोऽस्तु ते।
ಪ್ರಸವ ಸುಖಕರವಾಗಿರುವುದಿಲ್ಲ ಎಂದು ಬಿಟ್ಟ. ಬೇಕಿತ್ತಾ ಇದೀಗ? ಮದುವೆಗೆ ಮುಂಚೆ ಬಂದು ಕೇಳಿದ್ರು, ಗಂಡ ಇವಳು ವಿಧವೆ ಆಗ್ತಾಳೆ ಅಂತ ಹೇಳ್ಬಿಟ್ರು. ಈಗ ಹೆರಿಗೆ ಸರಿಯಾಗಲ್ಲ ಅಂದ್ರು. ಆಯ್ತಲ್ಲ, ಈಗ ಮಾತು ತನ್ನ ಕೈಯನ್ನು ತೋರಿಸಿದಳು. ಅವಳು ಗರ್ಭಿಣಿಯ ಇನ್ನೊಂದೆರಡು ತಿಂಗಳಲ್ಲಿ ಪ್ರಸವವಾಗಲಿತ್ತು. ಅಲ್ಲದೆ ಅದಾಗಲೇ ಅವಳಿಗೆ 2.5 ವರ್ಷದ. ಈಗ ಮಾಕು ತನ್ನ ಕೈಯನ್ನು ತೋರಿಸಿದಳು. ಮಾಕು ಅಂದ್ರೆ ಇನ್ನೊಬ್ಬ ತಮ್ಮನ ಮಗಳು, ಅವಳೊಬ್ಳು. ಇವಳು ರಾಧಿದೇನ ಆಗ್ಬಿಡ್ತು ಈ ಕತೆ. ಈಗ ಅವಳು ತೋರಿಸಿದ್ಲು, ಅವಳು ಈಗ ಬಸ್ರಿ ಇದ್ಲಂತೆ. ಇನ್ನೊಂದು 2-3 ತಿಂಗಳಲ್ಲಿ ಅವಳದು ಡೆಲಿವರಿ ಟೈಮ್. ಅವಳಿಗೆ ಫಸ್ಟ್ ಒಬ್ಬ ಮಗ ಇದ್ದಾನೆ, 2 ವರ್ಷದ ಮಗ ಒಬ್ಬನ ಇದ್ದಾನೆ ಅವನಿಗಾಗ್ಲೇ. ಅಲ್ಲದೆ ಅದಾಗಲೇ ಅವಳಿಗೆ 2.5 ವರ್ಷದ ಮುದ್ದಾದ ಗಂಡು ಮಗು ಒಂದಿತ್ತು. ಹೇಳಿದ, ಇವಳ ಹೆಚ್ಚಿನ ಮಕ್ಕಳೆಲ್ಲ ಒಂದರ ಮುಖವನ್ನು ಇನ್ನೊಂದು ನೋಡುವುದಿಲ್ಲ ಎಂದು. ಒಂದು ಮಗು ಹುಟ್ಟಿದ್ರೆ ಇನ್ನೊಂದು ಮಗು ಇರಲ್ಲ, ಉಳಿಯಲ್ಲ, ತೀರ್ಕೊಂಡು ಹೋಗಿರುತ್ತೆ ಅದು ಅಂತ ಆ ಥರ. ಹಾಗೆಂದರೆ ಮುಂದೆ ಆ ಮಕ್ಕಳು ಪರಸ್ಪರ ಜಗಳ ಮಾಡಿಕೊಂಡು ಮುಖ ತಿರುಗಿಸಿಕೊಳ್ಳುತ್ತೇವೆ ಎಂದೆಲ್ಲ ಇದು ನೈವೇದ್ಯ ಮಾಡ್ತಾರೆ, ನಾವ್ಯಾಕೆ ಮಾಡಬಾರ್ದು? ಆದ್ರೆ ಇವಾಗ ಹಿಂಗೆ ಏನ್ ಹೇಳ್ತಾರೆ ನೋಡಿ, ಸುಮ್ಮನೆ ಕಣ್ಣು ಮುಚ್ಚಿಕೊಂಡು ಶ್ರೀಮಾತೆಯವರೇ ಹಾಗೆ ಮಾಡಿದರಲ್ಲ ಎಂದ ಮೇಲೆ ನಾವು ಹಾಗೆ ಮಾಡಬಹುದು ಎಂದು ತಿಳಿಯುವಂತಿಲ್ಲ. ಶ್ರೀಮಾತೆಯವರ ವಿಷಯದಲ್ಲಿ ಅದು ಸರಿಯಾದೀತು, ನಮ್ಮ ವಿಷಯದಲ್ಲಿ ಆ ಕ್ರಮ ಅಕ್ರಮವಾದೀತು. ಯಾಕಂದ್ರೆ ಅವರು ಅಷ್ಟು ಒಂದು ಶುದ್ಧ ಮನಸ್ಸು. ಆಪತ್ತು ಸಂಭವಿಸಿದಾಗ ನಿಯುಕ್ತ ನಿಯಮಗಳನ್ನು ಕೊಂಚ ಬದಿಗಿಟ್ಟು ಆ ಸಂದರ್ಭದಲ್ಲಿ ಯಾವುದು ಉಚಿತವೋ ಅದನ್ನು ಅನುಸರಿಸುವುದು. ಎಲ್ಲ ಟೈಮ್ನಲ್ಲೂ ನಾವು ಒಂದೇ ಥರ ಮಾಡ್ತೀವಿ ಅಂತ ಅನ್ನಂಗಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ಅದು ಮಾಡಬಾರ್ದಿತ್ತು, ಮಾಡಲೇಬೇಕಾ ಟೈಮಲ್ಲಿ ಮಾಡ್ಬೋದು. ಅದಕ್ಕೆ ಸ್ವಲ್ಪನಾದ್ರೂ ನಮಗೆ ಆವಾಗ ಪರ್ಮಿಷನ್ ಇರ್ತೈತೆ. ಎಲ್ಲ ಟೈಮಲ್ಲೂ ನಾವು ಈಗ ಮಾಡಿದ್ವಲ್ಲ ಅಂತ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬಾರ್ದು. ಅಂತ ಒಂದು ಆಪತ್ ಸಂದರ್ಭ, ಒಬ್ರದ್ದು ಜೀವ ಉಳಿತಿರುತ್ತೆ ಅಂದ್ರೆ ನಾವಲ್ಲಿ ಸುಳ್ಳು ಹೇಳಿದ್ರೆ ಏನು ತಪ್ಪಾಗಲ್ಲ. ಆ ಜೀವ ಹೋಗ್ತೈತೆ, ಇಲ್ಲ ನಾನು ಸುಳ್ಳು ಹೇಳಲ್ಲ ಸತ್ಯನೇ ಹೇಳ್ತೀನಿ ಅಂದ್ರೆ ಒಬ್ಬನ ಪ್ರಾಣನೇ ತೆಗ್ದಂಗಾಗುತ್ತೆ. ಅದಕ್ಕೆ ಸಂದರ್ಭೋಚಿತವಾಗಿ ನಾವಲ್ಲಿ ಕೆಲಸ ಮಾಡಬೇಕು ಅಂತ ಶ್ರೀಮಾತೆಯವರು ನಮ್ಗೆ ಹೇಳ್ಕೊಡ್ತಾರೆ.